ಸಭಾಪತಿಯವರೇ,
ನೀವ್ಯಾಕೆ ಮಾತಾಡ್ತೀರಿ? ನೀವೇನು ಮುಖ್ಯಮಂತ್ರಿಗಳದಾರ ಅಂತ ಹೇಳಿ ಬೇಕಾದ ಮಾತಾಡ್ದನ? ನಿಮ್ಮನ್ನೆಲ್ಲ ಪ್ಲೀಸ್ ಮಾಡಕ್ಕೆ ಹೇಳ್ತಾರೆ ಇವರೆಲ್ಲ. ಹೇಳ್ರಿ ಅವ್ರ ಕಟ.
ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೀನಿ, S C P T S P act ಅನ್ನ ಮಾಡಿದವರು ನಿಮ್ ನಿಮ್ಗೆ ನಿಮ್ಗೆ ಅಡ್ರೆಸ್ ಮಾಡ್ತಾರೆ.
ನನ್ನ ಕಡೆ ಮಾತಾಡಿ.
ಸಭಾಪತಿಯವರಿಗೆ ಅಡ್ರೆಸ್ ಮಾಡ್ತೀನಿ ನಾನು, ಆ ಕಡೆ ನೋಡೋದೇ ಇಲ್ಲ.
ನೀವು ಅವ್ರಿಗೆ ಪ್ರವೋಕ್ ಮಾಡಾಕ್ತೀರಿ, ರೆಕಾರ್ಡ್ ಮಾಡ್ತೀರಿ.
ಅವರು ಪ್ರವೋಕ್ ಮಾಡ್ತಾರೆ, ನಾನು ಪ್ರವೋಕ್ ಆಗಲ್ವಲ್ಲ,
ನೀವು
ನಾನು ಪ್ರವೋಕ್ ಆಗದೇ ಇಲ್ಲ.
ನೀವು ಮಾಡಬೇಡಿ ಅಂತ ಹೇಳಿ ಅವ್ರಿಗೆ.
ನಾನು ನಾನು ಇನ್ನೂ ಒಂದ್ಸಾರಿ ನಿಮ್ಮ ಮೂಲಕ ಕೇಳ್ಕೊತೀನಿ, ದಯಮಾಡಿ ಅವ್ರು ಕೂತ್ಕೊಳ್ಳಿ, ಆಮೇಲೆ ಪ್ರಸ್ ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ.
Right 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 agreed.
ಮಾನ್ಯ ಸಭಾ ಸಭಾಪತಿಯವರೇ, ನಾನು ಈಗಾಗಲೇ ಹೇಳದಂತೆ S C P S C P T S P ಕಾನೂನನ್ನು ತಂದವರು, ಅಸೆಂಬ್ಲಿನಲ್ಲಿ ಪಾಸ್ ಮಾಡಿದವರು, ಅದನ್ನು ಜಾರಿ ಕೊಟ್ಟವರು ನಮ್ಮ ಸರ್ಕಾರ. ನಾನು ಈಗಾಗಲೇ ಓದಿ ಹೇಳಿದ್ದೀನಿ, ನಮ್ಮ ಕಾಲದಲ್ಲಿ ಎಷ್ಟು ಹಣ ಖರ್ಚಾಯಿತು, ಅವ್ರ ಕಾಲದಲ್ಲಿ ಎಷ್ಟು ಹಣ ಖರ್ಚಾಯಿತು ಅಂತ ಹೇಳಿದ್ದೀನಿ. ಯಾಕೆ ಅವ್ರ ಕಾಲದಲ್ಲಿ ಕಡಿಮೆ ಆಯಿತು ಅನ್ನೋದನ್ನು ಕೂಡ ಹೇಳಿದ್ದೀನಿ. ಅವ್ರಿಗೆ ಯಾಕಂದ್ರೆ ಬದ್ಧತೆ ಇರಲಿಲ್ಲ, ಅದಕ್ಕೋಸ್ಕರ ಕಡಿಮೆ ಮಾಡಿದ್ರು ಅವರು. ಬಜೆಟ್ ಗಾತ್ರ ಜಾಸ್ತಿ ಆಯ್ತಾ ಇದ್ರು ಕೂಡ S C P T S P ಹಣ ಕಡಿಮೆ ಮಾಡಿದ್ರು. ನಾವೀಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ಕಳೆದ ಬಜೆಟ್ನಲ್ಲಿ ಮೂವತ್ನಾಲ್ಕು ಸಾವಿರ ಕೋಟಿ, ಎಷ್ಟು ಮೂವತ್ತೈದು ಸಾವಿರನ? ಏಯ್, ಅದು ಈ ವರ್ಷಪ್ಪ, ನೀನು ಅಟೆಂಟಿವ್ ಆಗಿ ಇಲ್ಲಿವ್ರು ಏನ್ ಮಾಡೋದು ಭೋಜೇಗೌಡ? ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ, ಇಪ್ಪ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮೂವತ್ನಾಲ್ಕು ಸಾವಿರ ಚಿಲ್ಲರೆ, ಅದು ಕೊನೆಗೆ ಇಪ್ಪತ್ತೈದು ಸಾವಿರ ಕೋಟಿ ಆಗಿ, ಗೊತ್ತಾಯ್ತಾ? ಸೊ ಅದು ನಮ್ಮ ಕಾಲದಲ್ಲಿ ಜಾಸ್ತಿ ಆಯ್ತು. ಆಮೇಲೆ ಮಾನ್ಯ ಸಭಾಪತಿಯವರೇ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಈ ಕಾಂಟ್ರಾಕ್ಟ್ಗಳಲ್ಲಿ ಮೀಸಲಾತಿ ಕಾನೂನು ತಂದವರು ಯಾರು? ಬಿಜೆಪಿಯವರ? ನಮ್ಮ ಸರ್ಕಾರ, ನಮ್ಮ ಸರ್ಕಾರ. ರಿಸರ್ವೇಶನ್ ಇನ್ ಪ್ರಮೋಷನ್ ಇಡೀ ದೇಶದಲ್ಲಿ ಕಾಂಟ್ರಾಕ್ಟ್ ನಲ್ಲಿ ರಿಸರ್ವೇಶನ್ ತಂದಿರತಕ್ಕಂಥ ಸರ್ಕಾರ siddaramaiah ನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಬೇರೆ ಯಾವ ಸರ್ಕಾರ ಇಡೀ ದೇಶದಲ್ಲಿ, not only Karnataka, ಇಡೀ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ bjp ಅಧಿಕಾರದಲ್ಲಿದ್ದಾರಲ್ಲ, ಕೇಂದ್ರದಲ್ಲಿ ಅಧಿಕಾರಿಗಳು ಅಧಿಕಾರದಲ್ಲಿದ್ದಾರಲ್ಲ, ಯಾಕೆ ತಂದಿಲ್ಲ? S C P T S P ಕಾಯ್ದೆ ಯಾಕೆ ತಂದಿಲ್ಲ?
ನೋಡಿ, ಮತ್ತೆ ಸೇಮ್ ಅದೇ
ನೋಡಿ, ಪುನಃ ಇವರು
ಆಯ್ತು ಆಯ್ತು ಆಯ್ತು. ಈಗ
ಆಮೇಲೆ ಮಾನ್ಯ ಸಭಾಪತಿಯವರೇ, ರಿಸರ್ವೇಶನ್ ಇನ್ ಪ್ರಮೋಷನ್ ರತ್ನಪ್ರಭಾ ಅವರು ಚೀಫ್ ಸೆಕ್ರೆಟರಿ ಇರುವಾಗ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ವರದಿ ತಗೊಂಡು ಆ ವರದಿಯ ಆಧಾರದ ಮೇಲೆ ಇಡೀ ದೇಶದಲ್ಲಿ ಕಾನೂನು ಮಾಡದಂತ ಸರ್ಕಾರ ಕರ್ನಾಟಕದಲ್ಲಿ ಮೊದಲನೇ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ಈಗ ಈಗ ಕೂಡಿ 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 ಇವರೇ ಕೂಡಿ. ಆಯ್ತು, ಈಗ ವಾಲ್ಮೀಕಿ ಬಂದ್ಬಿಡಿ, ವಾಲ್ಮೀಕಿ ಬಂದ್ಬಿಡಿ.
ವಾಲ್ಮೀಕಿ ಬರ್ಬೇಕು ಈಗ ಸುಮ್ಮನೆ ಕೂತ್ಕೋಬೇಕಾದ ಸಭಾಪತಿಯವರೇ, ನಾವು ದಲಿತರು ವಿರೋಧಿಗಳಿದ್ದೀವಿ ಅಂತಂದ್ರೆ can we keep quiet?
ಏನು ಕೊಡ್ರಿ,
ಅಯ್ಯೋ, ನಾವು ನಮ್ಮ ಹತ್ರನೇ ಇದ್ದ ಹೋಗಿರೋರು ಕೂತ್ಕೊಳ್ರಿ. ನಾನೇ ಚೇರ್ಮನ್ ಮಾಡಿದ್ದೀನಿ ನಿಮ್ಗೆ, ಕೂತ್ಕೊಳ್ಳಪ್ಪ.
ಕೂಡ್ರಿ ಕೂಡ್ರಿ ಕೂಡಿ ಕೂಡಿ. ನೋಡಿ, ಹೇಳಿ ಹೇಳಿ.
ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೋರ್ಟಲ್ಲಿ ಪಿ ಟಿ ಸಿ ಎಲ್ ಅರ್ಜಿಗಳ ವಿಲೇವಾರಿನ ಎಷ್ಟು ದಿನ ಅಂತ ರದ್ದು ಮಾಡಿಬಿಟ್ರು. ಆಗ ಇವ್ರ ಸರ್ಕಾರ ಇತ್ತು. Over night S C S T ಅರ್ಜಿಗಳೇನು P T C ಎಲ್ಲು ಎಲ್ಲ ಕ್ಲಿಯರ್ ಮಾಡಿಬಿಟ್ರು. ನಮ್ಮ ಸಿ ಟಿ ರವಿಯವರು, ಅಶೋಕ್ ಅವ್ರಿಗೆ ಇವೆಲ್ಲ ಇವ್ರಿಗೆಲ್ಲ ಚೆನ್ನಾಗಿ ಗೊತ್ತು. ದಲಿತರ ಕಾಳಜಿ ಗೊತ್ತಿಲ್ವಾ? ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ siddaramaiah ಸರ್ಕಾರ ಬಂದಾಗ ದಲಿತರಿಗೆ ಆಗ್ತಕ್ಕಂಥ ಪಿ ಟಿ ಸಿ ಎಲ್ ಕಾಯ್ದೆನ ವಾಪಸ್ ತಗೊಬಂದ್ವಿ. ಎಲ್ಲೋಗಿತ್ತು ದಲಿತರ ಕಾಳಜಿ ಅವಾಗ? ಎಷ್ಟು ಲಕ್ಷ ಅರ್ಜಿ ವಿತರಣೆ ಅದು ದಲಿತರದು? ಎಷ್ಟು ಲಕ್ಷ ಅದು? ಏನ್ ಮಾಡ್ತಾ ಇದ್ರು ಅವಾಗ? ಸೆವೆಂಟಿ ಇದ್ದಾಗ ಡೀಮ್ಡ್ ಎಕ್ಸ್ಪೆಂಡಿಚರ್ ಮಾಡಿದ್ರು ಎಂಟು ಸಾವಿರ ಕೋಟಿನ.
ನಿಗಮಗಳಿಗೆ ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟಿಲ್ವಾ?
ಅವಾಗ ಇವರೇ ಇದ್ರಲ್ಲ, ಗೊತ್ತಾಗ್ಲಿಲ್ಲ ಇವ್ರಿಗೆ?
ವರ್ಗಾವಣೆ ಮಾಡಿಲ್ವಾ? ಅಮೌಂಟ್ ವರ್ಗಾವಣೆ ಮಾಡಿಲ್ವಾ?
ಅನ್ಯಾಯ ಆಗ್ತದೆ ಗೊತ್ತಾಗ್ಲಿಲ್ಲ?
ಟ್ರಾನ್ಸ್ಫರ್ ಮಾಡಿಲ್ವಾ? ಅಂಬೇಡ್ಕರ್ ಅವ್ರನ್ನ ಸೋಲ್ಸಿಲ್ವಾ?
ಅನ್ಯಾಯ ಆಗೋದು ಗೊತ್ತಾಗ್ಲಿಲ್ಲ ಇವ್ರಿಗೆ?
ಹಾ, ಮಾಡ್ತಾ ಇರಿ.
ಹೇಳಿ ಮಾನ್ಯ ಮಂತ್ರಿಗಳೇ, ಹೇಳಿ ಅದನ್ನ.
ಎಲ್ಲ ಸುಮ್ಮನೆ ಏನ್ ಬೇಕು ಅಂತ ಮಾತಾಡ್ಬೇಡ್ರಿ.
ಅಂಬೇಡ್ಕರ್ ಅವ್ರನ್ನ ಸೋಲ್ಸಿಲ್ವಾ?
ಇದ ಇದ ನೋಡಿ, ನ್ಯೂನ್ಯತೆಗಳಿದ್ರೆ ಹೇಳಿ, ರಾಜಕೀಯ ಕಾರಣಗೊಳಿಸ್ಬೇಡಿ,
ಇಪ್ಪತ್ತೈದು ಸಾವಿರ ಕೋಟಿ ವರ್ಗಾವಣೆ ಮಾಡಿಲ್ವಾ? ನಿಗಮಗಳ ದುಡ್ಡು ಎಲ್ಲೋಯ್ತು
ಅವ್ರು ಯಾರು ಇದಕ್ಕೆ ಹೋಗ್ಬಾರ್ದ, ಅವ್ರು
ರಾಜಕೀಯ
ಹೇಳಿ.
ಯಾರು ಕಡ್ತಕ್ಕೆ ಹೋಗ್ಬಾರ್ದು ಇಬ್ಬರದು.
ಕಾರಣಗೊಳಿಸ್ಬೇಡಿ.
ಮತ್ತೆ ದಲಿತರ ವಿರೋಧಿ ಎಲ್ಲ ಏನಂತ ಹೇಳ್ಬೇಕು ಹೇಳಿ ನೀವು?
ಅವ್ರಿಬ್ಬರು. ಏಯ್ ಶರಣು, ಏಯ್ ಸರ್ವಣ್,
ಯಾಕೀಗ ಹಸಿ ಸುಳ್ಳು ಹೇಳ್ತೀರಾ?
ಏಯ್ ಸರ್ವಣ್, ಸರ್ವಣ್ ನೋಡಿ ಅವ್ರೆ, ಏ ಸರ್ವಣ್,
ಯಾಕೀಗ ಹಸಿ ಸುಳ್ಳು ಹೇಳ್ತೀರಾ? ಸದನಕ್ಕೆ ತಪ್ಪು ಮಾಹಿತಿ ಕೊಡ್ತೀರಾ?
ಇಲ್ಲ.
ಸಂವಿಧಾನದ ಪರನೂ ಇಲ್ಲ, ಅಭಿವೃದ್ಧಿ ಪರನೂ ಇಲ್ಲ.
ಸರ್ವಣ್, ಏ ಸುನೀಲ ಸುನೀಲ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೀ ಒಂದ್ ನಿಮಿಷ ರೀ ಸುನೀಲ, ನನ್ನ ಏ ಸುಮ್ಮನೆ ನನ್ನ ಅನುಮತಿ ಇಲ್ಲ ಪದೇ ಪದೇ ಅಂದ್ರೆ ನಾನು ಬೇರೆ ಹೇಳ್ಬೇಕಾಗ್ತದೆ.
ಪ್ರತಿಯೊಂದು ವಿಷಯವನ್ನು ರಾಜಕೀಯಕರಣ ಕೊಡಿದ್ರೆ ಹೆಂಗೆ ಮಾನ್ಯ ಸಭಾಪತಿಗಳೇ?
ಕೇಳಿದ್ದೀನಿ ನಾನು ಒಂದ್ಸರಿ. ಅವ್ರು ಈಗ ನೋಡಿ ಹಿಂಗ ಮಾತಾ ಏ ಸುಮ್ ಕೊಡು. ಏ ರವಿ ರವಿ ಎದಕ್ ಮಾತಾ
ನೂರು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ಬೋವಿ ನಿಗಮದಲ್ಲಿ.
ಎದಕ್ ಮಾತಾಡ್ತ?
ಅದನ್ನಾದ್ರೂ ಮಾತಾಡ್ಲಿ ಅವರು. ನಮ್ಗೆ ನೀವು ಯಾರು ಮಾತಾಡ್ಲಿಕ್ಕೆ ಬಿಡೋದಿಲ್ಲ.
ಸರ್, ಬೋವಿ ಬೋವಿ ನಿಗಮದ ಚರ್ಚೆ
ಸಭಾನಾಯಕರೇ
ಸಾಹೇಬ್ರು ಹೇಳಿ ಅದನ್ನು.
ಆಗ್ಲಿ, ಬೋವಿ
ಸಭಾನಾಯಕರೇ
ನೂರು ಕೋಟಿ ರೂಪಾಯಿ
ನಿಗಮ ಬಗ್ಗೆ ಚರ್ಚೆ ಆಗ್ಲಿ ಇಲ್ಲಿ.
ಸಭಾನಾಯಕರೇ ರೇ ಸಭಾನಾಯಕರೇ ರೇ ಸಭಾನಾಯಕರೇ,
ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಅದನ್ನು ತಿಂದವರು ಹೇಳಿ
ಬೋವಿ ನಿಗಮದ ಚರ್ಚೆ ಆಗ್ಲಿ.
ಏ ಬೋಸರಾಜ್ ಹೇಳ್ರಿ ಅವ್ರಿಗೆ, ಏನ್ರಿ ಇಷ್ಟು ಮಾತಾಡ್ ಮುಖ್ಯಮಂತ್ರಿ ಕುಂತಾರ ಈ ರೀತಿ ಮಾತಾಡ್ತೀರ ನೀವ್ ಯಾಕೆ? ಅವ್ರು ಮಾತಾಡ್ ನೀವು ನೀವು ನೋಡಿ ನನ್ನ ಬಾಯಿ ಬೇರೆ ಅವ್ರ ಮಾತು ನೀವ್ ಯಾಕೆ ಮಾತಾಡ್ತೀರಿ?
ಸರ್. ಅವ್ರು ಮಾತಾಡೋದಕ್ಕೆ ನಾವು ಮಾತಾಡಿದ್ದು, ಅವ್ರು ಮಾತಾಡೋದಕ್ಕೆ ನಾವೇನು ಅವ್ರ ಪರ್ಮಿಷನ್ ತಗೊಂಡ್ರ?
ನೀವ್ ಯಾಕೆ ಮಾತಾಡ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ? ನಾ ನನ್ನ ಜವಾಬ್ದಾರಿ, ನೀವ್ ಯಾಕೆ ಮಾತಾಡ್ತೀರಿ? ನಿಮ್ಗೆ ಅದಕ್ಕೆ ಬೇಕು ಹೇಳಿ ಸಭಾನಾಯಕರ. ನನಗೆಲ್ಲ ಇದೆಲ್ಲ ಸಹಿಸು ನೋಡಿ ನೋಡಿ ಚ ಚಲವಾದಿ ನಾರಾಯಣ ಸ್ವಾಮಿ, ನಾ ಇವತ್ತು ನಿನ್ನ ಮೇಲೆ ಎದ್ದು ಮಾತಾಡಿ ನಾ ಬೇರೆ ಹೇಳ್ಬೇಕಾಗ್ತದೆ. ನೀವೇನಿಲ್ಲ ನಾನು ಪರ್ಮಿಷನ್ ತೊಗೊಂಡು ಮಾತಾಡಿ ಮಾತಾಡಿ, ಇಲ್ಲ ನೀವು ನಡ್ ನೋಡಿ ಎದ್ದು ಮಾತಾಡಿ ನಾ ಹೊರಗೆ ಹಾಕ್ಬೇಕು. ಈಗ ಹೇಳ್ಬಿಡ್ತೀನಿ ಸೀರಿಯಸ್ಲಿ. ಈಗ ಹೇಳ್ತೀನಿ, ಅದು ಕೇಳೋದಿಲ್ಲ. ಆಯ್ತು ನೀವು ಮಾತಾಡಿ. ಏಯ್ ಕುತ್ಕೊಳ್ಳಿ ಕುತ್ಕೊಳ್ಳಿ, ನಿಮ್ಗೆ ಯಾಕೆ ಬೇಕದ?
ಆ- ಅವರ ಪಕ್ಷದವರಿಗೆ ಮುಖ್ಯಮಂತ್ರಿ ಮೇಲೆ ಗೌರವ ಇಲ್ಲ. ಅವರೇ ಪದೇ ಪದೇ ಎದ್ದು
ನಾವು ಕೇಳ್ತೀವಿ,
ನಿಮ್ಗೆ ನಾ ಹೇಳ್ತೀನಿ, ನಾ ಹೇಳ
ಮಾತಾಡ್ತಾ ಇದ್ದಾರೆ, ಅವ್ರುಗಳೇ ಎದ್ದು ಮಾತಾಡ್ತಾ ಇದ್ದಾರೆ. ನೀವು ಅವ್ರುಗಳಿಗೆ ಹೇಳ್ಬೇಕು, ಅವರೇ ಪದೇ ಪದೇ ಎದ್ದು ಮಾತಾಡ್ತಾರೆ.
ಆದ್ರೆ
ನಾ ಹೇಳ ನಾ ಒಂದ್ ನಿಮಿಷ ಇವರು ಸುನೀಲ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸುನೀಲ್ ಕೇಳಿ, ಇದು ಎಲ್ಲರಿಗೂ ಅನ್ಯಾಯ ಆಗ್ತೈತಿ.
ಹೆಚ್ಚಿಗೆ ಅವರೇ ಮಾತಾಡ್ತಾ ಇದ್ದಾರೆ ಸರ್. ವಿಷಯ ಇರೋದು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ
ಒಂದ್ ನಿಮಿಷ ಏನ್ರಿ ಇಲ್ಲಿ ಕೇಳಿ ಕೇಳಿ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಸರ್. ನಿಗಮದ ಬಗ್ಗೆ ಮಾತಾಡ್ಲಿ, ನಿಗಮದ ಬಗ್ಗೆ ಮಾತಾಡ್ಲಿ
ಒಂದು ನಿಮಿಷದಲ್ಲಿ ಮೂರ್ ಸರಿ ಹೇಳ್ತಾರೆ, ನಾಲ್ಕು ಸರಿ ಎದ್ರು, ಎರಡು ಸರಿ ಹೇಳ್ಬೇಕು. ಒಂದ್ ಸರಿ ಓಕೆ, ಎರಡು ಸರಿ ಓಕೆ, ನಾಲ್ಕು ನಾಲ್ಕು ಸರಿ ಎದ್ರು ಹೆಂಗ್ ಮಾತಾಡ್ತೀನಿ ನೀವು ಹೇಳ್ಬಿಡಿ.
ಸರಿ. ಅವ್ರು ಅವ್ರು ಎದ್ದ ತಕ್ಷಣ ಇಲ್ಲಿ ಹೇಳ್ತಾ ಇದ್ದಾರೆ ನಮ್ಮ ಕಡೆಯವರು.
ಹೇಳ್ಬಾರ್ದು ಅವರು.
ನೋಡಿ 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 ನೋಡಿ,
ಇವರೇ ನಾನು ನೀವು ನೀವು ಹೇಳಿದ್ರೆ ಕೇಳೋದು ನಾನು, ಇನ್ಯಾರ ನೀವು ಮಾತಾಡಿದ್ರೆ ನಾನು ಸಹಿಸೋಲ್ಲ ಇನ್ನು ಲಾಸ್ಟ್.
ತಾಳ್ಮೆ ಇರ್ಬೇಕ್ರಿ ಆಡಳಿತ ಪಕ್ಷದವ್ರಿಗೆ, ತಾಳ್ಮೆ ಇರ್ಬೇಕು, ತಾಳ್ಮೆ ಇರ್ಬೇಕು.
ಏ ಸೀತಾರಾಮ್, ಯಾಕ್ರಿ ನಿಮ್ಗೆ ಏನು ತಲೆ ಕಟ್ಟಿದೆ ನಿಮ್ಗೆ?
ಏನ್ ಸೀತಾರಾಮ್ಗೆ ಇವತ್ತು ಏನಾಗಿದೆ ಯಾಕೋ ಏನ್ ಗೊತ್ತಾಗ್ಲಿಲ್ಲ.
ನೀವ್ ಯಾಕೆ ಮಾತಾಡ?
ಏನ್ ಮುಖ್ಯಮಂತ್ರಿಗಳು ನೋಡಿ ಆ ರೀತಿ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ.
ಮುಖ್ಯಮಂತ್ರಿ ಹೇಳಿ ಅವ್ರಿಗೆ ನೋಡಿ ಒಂದ್ ನಿಮಿಷ, ಮುಖ್ಯಮಂತ್ರಿಗಳು ಮಾತಾಡೋ ನೀವ್ ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡ್ ನೀವ್ ಯಾಕೆ ಮಾತಾಡ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ? ಏನಿದೆ? ಏ ಉಡಪ್ಪ ನೀನು ಏನಂತ ನಿನಗೆ ಏನಂತ ತಲೆ ಕೂದ್ ಬೆಳಗ್ಗೆ ಬುದ್ಧಿಲ್ಲ ನೋಡಿ. ನಾ ಹೇಳ್ತೀನಿ, ನಿಮಗೆ ಹೇಳಿದ್ದೀನಿ, ಪದೇ ಪದೇ ಹೇಳ್ತೀನಿ, ಇನ್ಮೇಲೆ ನೀವು ಯಾರು ಹೇಳ್ಬೇಡ, ನಾನು ಬರ್ಕೊಂಡು ಹೆಸರು ನಮ್ಗೆ ಕರಿತೀನಿ. ಮುಖ್ಯಮಂತ್ರಿ ಮಾತು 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 ಮುಗಿದ ನಂತರ ನೀವು ಕೇಳಿ, ಅವ್ರು ಹೇಳ್ಯಾರ ಎಷ್ಟೇ ಕ್ಲಾರಿಫಿಕೇಶನ್ಗೆ ಹೇಳ್ತೀನಿ. ಆಮೇಲೆ ಇದೇ ರೀತಿ ಮಾತಾಡಂತ ಹೇಳಕ್ಕಾಗೋದಿಲ್ಲ ಮುಖ್ಯಮಂತ್ರಿಗೆ. ಅವ್ರು ಹೇಳ್ತಾರೆ ಬೇರೆ ಬೇರೆ ಹಂಗೆಲ್ಲ ಹೇಳ್ಬೇಕಾದ್ರೆ ಮಾತಾಡ್ಬೇಕಾಗ್ತದೆ ಬೇರೆ ಬೇರೆ. ಮತ್ತೆ ಈಗ ಎಸ್ ಸಿ ಎಸ್ ಟಿ ಅವ್ರಿಗೆ ನಾವು ಅನ್ಯಾಯ ಮಾಡಿಲ್ಲ, ಹಿಂಗೆ ಮಾಡಿ ಅಂತ ಅವ್ರು ಹೇಳಕ್ ಲಿಬರ್ಟಿ ಐತಿ ಹೇಳ್ತಾರೆ. ಹಿಂಗ ಮಾತಾಡೋದು ನಾ ಹೆಂಗೆ ಹೇಳಿ ಮುಖ್ಯಮಂತ್ರಿಗಳಿಗೆ? ಆಯ್ತು ಮಾತಾಡಿ ಸರ್ ಮುಖ್ಯಮಂತ್ರಿಗಳೇ.
ಮಾನ್ಯ ಸಭಾಪತಿಯವರೇ, ಈಗಾಗಲೇ ಮಾದೇಪ್ಪನವರು ಪಿ ಟಿ ಸಿ ಎಲ್ ಕಾಯ್ದೆ ಬಗ್ಗೆ ಮಾತಾಡಿದ್ದಾರೆ.
ಅವರು ಅಧಿಕಾರದಲ್ಲಿದ್ದಾಗ ತಿದ್ದುಪಡಿನೇ ಮಾಡಲಿಲ್ಲ, ನಾವು ಬಂದ ಮೇಲೆ ಮಾಡಿದ್ದು. ಅವ್ರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಮೇಲೆ ಕಾಳಜಿ ಇದ್ದಿದ್ರೆ ಮಾಡ್ಬೋದಾಗಿತ್ತಲ್ಲ. ಆಮೇಲೆ ಸೆವೆನ್ ಡಿ ತೆಗೆದಾಕ್ತವ್ರು ನಾವು, ಅವರು ಮೂರು ವರ್ಷ ನಾಲ್ಕು ವರ್ಷ ಇದ್ರಲ್ಲ ತೆಗೆದಾಕಿದ್ರ? ತೆಗಿಲಿಲ್ಲ. ಆಮೇಲೆ ಪರಿಶಿಷ್ಟ, ನಾನು ಹೇಳ್ತಾ ಇದ್ದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ರಿಸರ್ವೇಶನ್ ಇನ್ ಪ್ರಮೋಷನ್ ಅದಕ್ಕೊಂದು ಕಾಯ್ದೆ ಮಾಡಿದ್ರು. ಇಡೀ ದೇಶದಲ್ಲಿ ಸುಪ್ರೀಂ ಕೋರ್ಟ್ನವರು ಅದು ಸಂವಿಧಾನ ಬಾಹಿರ ಅಂತ ಒಡೆದಾಕ್ಬಿಟ್ರು. ನಾನಾಗ ರತ್ನಪ್ರಭಾ ಅವರ ಮುಖ್ಯಮಂತ್ರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಅವರಿಂದ ವರದಿ ತರಿಸ್ಕೊಂಡು ಆ ಡಿಸಿಷನ್ ಅನ್ನ ಹೇಗೆ ಅದಕ್ಕೆ ಡಿಸಿಷನ್ನು ಕೂಡ ಇಟ್ಕೊಂಡು ಸಂವಿಧಾನನೂ ಕೂಡ ಇಟ್ಕೊಂಡು ಸಂವಿಧಾನದ ರೀತಿಯ ಹೇಗೆ ಸಹಾಯ ಮಾಡೋಕ್ಕಾಗ ಅಂತೇಳಿ ಒಂದು ಕಾನೂನು ಮಾಡಿದೆ. Luckily for schedule caste schedule tribes it was upheld by the Supreme Court. ಅದು ಯಾಕೆ ನೀವು ಯಾಕೆ ಮಾಡಲಿಲ್ಲ? ಇಡೀ ದೇಶದಲ್ಲಿ ಯಾಕೆ ಮಾಡಿಲ್ಲ? ಹ್ಮ್ ಬಹಳ ದಲಿತರ ಬಗ್ಗೆ ಅಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾಕೆ ಯಾವುದೇ ರಾಜ್ಯದಲ್ಲಿ ಕೇಂದ್ರದಲ್ಲಿ ಮಾಡಲಿಲ್ಲ? ಮಾಡ್ತಾ ಮಾಡಲಿಲ್ಲ. ಹ್ಮ್ ಇವತ್ತು ಹತ್ತು ಕೋಟಿವರೆಗೆ ಏ ಪರಿಶ್ ಮಾನ್ಯ ಅಧ್ಯಕ್ಷರೇ,
ಕೂಡಿ ಕೊಡಿ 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 ಕೊಡ್ರಿ ಕೊಡ್ರಿ. ಏ ನಮಸ್ತೆ ಕೊಡ್ರಪ್ಪ, ಕೂತ್ಕೋರಿ,
ಎಂಟರ್ಪ್ರೀನರ್ಸ್ಗೆ
ನೀವು ಮಾತಾಡಿ.
ನಾನು ನಿಮ್ ಕಡೆ ಆ ಕಡೆ ನೋಡ್ತಾನೆ ಇಲ್ಲ.
ಏ ನೀವು ಬಿಡಿ, ಆ ಮಾತು ನೀವು ಮಾತಾಡಿ. ಆಯ್ತಪ್ಪ, ಆಮೇಲೆ ಹೇಳು.
ಆ ಕೇಂದ್ರ ಸರ್ಕಾರ ಮಾಡಿಲ್ಲ ಇವತ್ತಿನವರೆಗೆ. ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ is not only number one state, this is the only state ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥದ್ದು. ನಮಗೆ ಇವರು ಪಾಠ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಬಗ್ಗೆ, ಅವರ ಹಿತದ ಬಗ್ಗೆ, ಅವರನ್ನು ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಮಾತ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು?
ಈ ದೇಶ
ನೋಡಿ, ನಾನು ಹೇಳ್ತೀನಿ, ಇಂಥ ಇದೇ ರೀತಿ ಮಾತಾಡಂತ ಯಾರಿಗೂ ಹೇಳಕ್ ಸಾಧ್ಯ ಇಲ್ಲ. ಮುಖ್ಯಮಂತ್ರಿ ಅಷ್ಟೇ ಅಲ್ಲ, ಯಾರು ನಿಮ್ಗೆ ಹೇಳ್ತಾರೆ ಇದೇ ರೀತಿ ಮಾತಾಡಂತ ಹೇಳಿ ಹೇಳಕ್ ಸಾಧ್ಯ ಇಲ್ಲ. ಒಂದೊಂದು ಮಾತಾಡುವಾಗ ಅದಕ್ಕೆ ಕಂಟೆಂಟ್ಸ್ ಏನ್ ಹೇಳ್ತಿರ್ತಾರ, ಅವ್ ಕೇಳಬೇಕು. ನೀವು ಅದನ್ನ ಬಿಟ್ಟು ನೀವು ಹಿಂಗ ಮಾತಾಡಿ ಹಿಂಗ ಹೋಗಿ ಅಂತ ಮುಖ್ಯಮಂತ್ರಿಗೆ ಹೇಳಕ್ ನನಗೂ ಅಧಿಕಾರ, ನಿಮ್ಗಿಲ್ಲ.
ಮಾತಾಡಿ, ವಾಲ್ಮೀಕಿ ಬಗ್ಗೆ ಮಾತಾಡಿ, ಆ ಬಗ್ಗೆ ಇದೆ ಅವರೇ ಹೇಳ್ಬೇಕಾ?
ನೀನು ಹೊರಗೆ ಹಾಕ್ತಾನ ಇನ್ನನ್ನ ಕುತ್ಕೋತಿಲ್ಲ ಕೂಡ ಕುತ್ಕೊಳ್ಳಿ.
ಅದಕ್ಕೆ ಯಾವ ಸಾಹೇಬ್ ಅವರೇ?
ದೊಡ್ಡ ಶಣೆ ಏನು ಎದ್ದದ್ದು
ಹಾಗ ಹಾಗ- ಹಾಗ- ಹಗರಣದ ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿ. ಆ ವಿಷಯಾಂತರ ಮಾಡಿದ್ರೆ ನಾವೆಲ್ಲೂ ಮಾತಾಡ್ಲಿಕ್ಕೆ ನಾವು
ಒಂದು ನಿಮಿಷ. ಇವರೇ ಪೂಜಾರಿ ಅವರೇ,
ಸಭಾಪತಿಗಳೇ,
ಸುಮ್ ಕೂಡ್ಲಿಕ್ಕೆ ಆಗ.
ಪೂಜಾರಿ ಕೇಳಿ ಕೇಳಿ ರವಿ
ಅಜ್ಞಾನಿಯಿಂದ ಸಭಾಪತಿಗಳೇ, ಅಜ್ಞಾನಿಗಳಿಂದ ಅಪಾಯ ಇಲ್ಲ, ಆದ್ರೆ ಅರ್ಧಜ್ಞಾನಿಗಳಿಂದ ಅಪಾಯ.
ಏನು ರವಿ ರವಿ
ಅಜ್ಞಾನಿಗಳಿದ್ದೆ ಸಭಾಪತಿಗಳೇ, ಅಜ್ಞಾನಿಗಳಿಂದ ಸಮಾಜಕ್ಕೆ ಹಾನಿ ಇಲ್ಲ, ಆದ್ರೆ
ಸಭಾಪತಿಗಳೇ, ಅಲ್ಲ
ಏ ರವಿ
ಅರ್ಧಜ್ಞಾನಿಗಳಿಂದ ಹಾನಿ
ಸಭಾಪತಿಗಳೇ,
ರವಿ
ಇದೆ.
ಅವ್ರು ಮಾತಾಡುವಂತ ಸಂದರ್ಭ
ರವಿ ಒಂದ್ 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 ರವಿ ರವಿ ಒಂದ್ ನಿಮಿಷ.
ಅರ್ಧಜ್ಞಾನಿ ಆಗೋದು ಬೇಡ ಮುಖ್ಯಮಂತ್ರಿಗಳು, ಪೂರ್ಣ ಜ್ಞಾನಿಯಾಗಲಿ.
ನೀವು ಏ ಕೊಡ್ರಿ ರವಿ ರವಿ ಒಂದ್ ನಿಮಿಷ.
ಅವ್ರು ಪೂರ್ಣ ಜ್ಞಾನಿಯಾಗ್ಲಿ, ಅರ್ಧ ಜ್ಞಾನಿ ಆಗೋದು ಬೇಡ.
ನೀವು ಎರಡು ತಾಸು ಇಪ್ಪತ್ತು ಏ ಕೊಡ್ರಿ. ಏನ್ರಿ ಇವ್ರ ಮನುಷ್ಯರ ಏನಂತೀರಿ ನೀವು?
ಸಭಾಪತಿಗಳೇ, ಅವರು ಮಾ
ನೋಡಿ ಒಂದ್ ನಿಮಿಷ ಇವರೇ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ರವಿ ಅವರೇ, ಎರಡು ತಾಸು ಇಪ್ಪತ್ತು ನಿಮಿಷ ಮಾತಾಡಿ ನೀವು, ಅಷ್ಟರ ಮೇಲೆ ಮಾತಾಡಿರಿ, ಜಗತ್ತಿನ ಎಲ್ಲ ಮಾತಾಡಿರಿ, ಎಲ್ಲ ಮಾತಾಡಿದ್ರಿ ನೀವು ಮಾತಾಡಬೇಕು ಇಂಥ ಹೇಳೋದೇ ಆಗೋದಿಲ್ಲ.
ಜಗತ್ತೆಲ್ಲ ಎಲ್ಲ ನಮ್ಮ ಪಕ್ಷದ ಬಗ್ಗೆ, ನಮ್ಮ ನಾಯಕರ ಬಗ್ಗೆ, ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ, ಇಂದಿರಾ ಗಾಂಧಿಯವರ ಬಗ್ಗೆ, ರಾಜೀವ್ ಗಾಂಧಿಯವ್ರ ಬಗ್ಗೆ ಎಲ್ಲರೂ ಮಾತಾಡಿದ್ರು ಅವರು.
ಕೂಡ್ರಿ ಕೂಡ್ರಿ. ಏನ್ರಿ ಇವರ
ಅಲ್ಲ, ಅವ್ರು ಯಾಕೆ ಮಾತಾಡಿ ಅವ್ರು ಮಾತಾಡಿ ಈಗ ನಮ್ಗೆ ಹೇಳ್ತಾರಲ್ಲ ಸರ್ ಅವರು, ಅವ್ರು ನಮಗೆ ಪಾಠ ಹೇಳ್ತಾರಲ್ಲ, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಇದೆ, ನಾವು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಎ ಸಿ ಸಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿದ್ರಿ, ಈಗ ಯಾಕೆ ನಿಮ್ಗೆ ಆಗುದಿಲ್ಲ? ನೀವು ನೀವು ಮಾತ್ರ ರಾಹುಲ್ ಗಾಂಧಿ, ಎ ಸಿ ಸಿ, ಇಂದಿರಾ ಗಾಂಧಿ
ಅಲ್ಲೋಯ್ತು ದುಡ್ಡು ಇಲ್ಲೋಯ್ತು ಅಂತೆಲ್ಲ
ಸಭಾಪತಿಗಳೇ, ಸಭಾಪತಿಗಳ ಪಾಯಿಂಟ್ ಆಫ್ ಆರ್ಡರ್.
ಬಗ್ಗೆ ಮಾತಾಡಬಹುದು. ನಾವು ಮಾತಾಡಿದ್ರೆ ವಾಲ್ಮೀಕಿ ಬಗ್ಗೆ ಮಾತಾಡಿ, ನಾಚಿಕೆ ಆಗಲ್ಲ ನಿಮ್ಗೆ?
ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಯಾವ ಕಡ್ತಕ್ಕೆ.
ಸಭಾಪತಿಗಳೇ, ಸಭಾಪತಿಗಳ ಪಾಯಿಂಟ್ ಆಫ್ ಆರ್ಡರ್. ವಿಷಯ ಏನಂದ್ರೆ ಸಭಾಪತಿಗಳೇ, ನನ್ ವಿಷಯ ಏನಂದ್ರೆ ಸಭಾಪತಿಗಳೇ, ಈ ನಾವು ನಿಲುವಳಿ ನಾನು
ಏನ್ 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 ನಿಮ್ದು ಹೇಳಿ ಎಲ್ಲ ಏನ್ ಏನ್ ಮಾತಾಡ್ಬೇಕು ನೀವು ಈಗ? ನಾ ನಾ ನಿಮ್ಗೆ ಅದು ಕೇಳಿ ಒಂದ್ ನಿಮಿಷ, ನಾ ಯಾವ್ದು ಕೇಳಿ ಹೇಳಿ, ಸುಮ್ ಕೊಡ್ರಿ. ನಾ ಒಂದ್ ಮಾತು ಹೇಳ್ತೀನಿ ನಿಮಗೆ, ಮುಖ್ಯಮಂತ್ರಿಗಳ ಭಾಷಣ ಮುಗಿಯುವವರೆಗೆ ನೀವು ಯಾರು ಮಾತಾಡ್ತಕ್ಕದ್ದಲ್ಲ.
ಹೇಳಿ ಸಭಾಪತಿ.
ಅವ್ರಾದ ನಂತರ ಪಾಯಿಂಟ್ ಆಫ್ ಆರ್ಡರ್ ಬರುದಿಲ್ಲ, ಭಾಷಣ ಮಾಡೋದ ಬರುದಿಲ್ಲ. ಪಾಯಿಂಟ್ ಆಫ್ ಆರ್ಡರ್ ನಾ ಹೇಳ್ತೀನಿ ಕೇಳಿ, ಪಾಯಿಂಟ್ ಆಫ್ ಆರ್ಡರ್ ಬರಂಗಿಲ್ಲ. ಇದು ಮುಗಿಲಿ, ಮುಗಿದ ನಂತರ ನೀವು ಕೇಳಂತ ಹೇಳಿದ್ದೀನಿ, ಹತ್ತಿರ ಹೇಳ್ತೀನಿ.
ಒಂದೇ ಒಂದ್ ಸೆಂಟೆನ್ಸ್ ಸಭಾಪತಿಗಳೇ, ಒಂದ್ ಒಂದ್ ಎರಡ್ ಲೈನ್ ಎರಡ್ ಲೈನ್ ಹೇಳ್ತೇನೆ
ಪಾಯಿಂಟ್ ಆಫ್ ಆರ್ಡರ್ ಬರಂಗಿಲ್ಲ. ಪಾಯಿಂಟ್
ಮಾತು ಕೇಳೋದಿಲ್ಲ ನಾವು ಸಭಾಪತಿಗಳೇ, ನಿಮ್ಮ ಮಾತು ಕೇಳಲಿಕ್ಕೆ ತಯಾರಿಲ್ಲ.
ಸಭಾಪತಿಗಳೇ. ವಿಷಯ ಏನಿತ್ತು ಅಂದ್ರೆ ಒಂದೇ ನಿಮಿಷ
ಎಲ್ಲರೂ ಕೇಳಬೇಕಂತ
ಮುಖ್ಯಮಂತ್ರಿಗಳ ಭಾಷಣನ ಉತ್ತರನ ಅದು.
ರೇ
ಏನ್ ಮಾಡ್ಬೇಕು ನಾ ಇನ್ನ?
ಹೇಳಿ ಸರ್, ಮತ್ತೆ ಅದಕ್ಕೆ
ನಮ್ಮ ಆರೋಪಕ್ಕೆ
ಸಭಾಪತಿಗಳೇ,
ಏನ್ ಹೇಳ್ಬೇಕು
ಹೊರಗೆ
ಉತ್ತರ, ನಮಗೆ
ರೇ?
ಹಾಕ್ತೀವಿ
ಎರಡೇ ಲೈನ್.
ಆರೋಪಕ್ಕೆ ಉತ್ತರ ಬೇಕು.